ಜಯಮ್ಮ, ಜಯಮ್ಮ, ಯಾಕೆ ಸಪ್ಪು ಕುತ್ಕೊಂಡಿದ್ಯಾ? ಯಾಕಾದ್ರೂ ಕುತ್ಕೊಂತೀನಿ, ಅದು ಕಟ್ಕೊಂಡು ನಿನ್ಗೇನಾಗ್ಬೇಕೆ ಸರೋಜಿ? ಸುಮ್ಮನೆ ಹೋಗು. ಹಾ, ನಿನ್ ಪಾಡಿಗೆ ನೀನು, ನಾನು ಮಾತಾಡ್ಸಕ್ ಬರ್ಬೇಡ. ಸುಮ್ಮನೆ ನನ್ಗೂ ನಿನ್ಗೂನು ಜಗಳ ಆಗ್ಬಿಡುತ್ತೆ ಮಾತಾಡಿರೆ. ಹಾ, ಹೋಗೆ ಸುಮ್ಮನೆ ಮುಚ್ಕೊಂಡು. ಅಲ್ಲ ಕಣೆ, ಗೌರಿ ಗಣೇಶ ಹಬ್ಬದ ದಿವಸ ಹಿಂಗೆ ಬೇಜಾರ್ ಮಾಡ್ಕೊಂಡು ಮನೆ ಹೊರ ಕುಕ್ಕೊಂಡಿದ್ಯಲ್ಲ ಹಬ್ಬ ಮಾಡೋದ್ ಬಿಟ್ಟು. ಹಾ, ಎಲ್ಲಾರುನು ಎಲ್ಲ ಗಣೇಶನ್ ತರಕೋ ಗೌರಿ ತರಕೋ ಅಂತ ಹೇಳಿ ತಾರಾಡ್ಕೊಂಡು ಹೋಗ್ತಾ ಇದಾರೆ, ಹೂವು ಹಣ್ಣು ತರಬೇಕು ಅಂತ. ನೀ ನೋಡಿರೆ ಮನೆ ಬಾಗ್ಲ ಸುಮ್ಮನೆ ಕುಕ್ಕೊಂಡಿದ್ಯಲ್ಲಿ. ಮಕ್ಕಳು ಯಾರು ಬಂದಿಲ್ವೇನು? ಹಬ್ಬ ಮಾಡ್ತೀವೋ ಬಿಡ್ತೀವೋ, ಅದನ್ನ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು? ನನ್ನ ಮಕ್ಳು ಬಂದೇವ್ರೋ ಇಲ್ವೋ? ಅಯ್ಯೋ ಪಾಪ ಕಣೆ, ನಿನ್ ಮಕ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಹಾ, ನಿನ್ ಗಂಡ ಇಲ್ಲದಕ್ಕೆ ಪಾಪ ನಿನ್ಗೆ ಏನ್ ಮಾಡಕ್ಕೂ ಮನ್ಸೇ ಇಲ್ಲ ಅಲ್ವೇ? ಹಾ, ಹೋಗ್ಲಿ ಬಿಡು, ನೀನಂತೂ ಹಬ್ಬ ಮಾಡಲ್ಲ, ನಾವಾದ್ರೂ ಮಾಡ್ತಾ ಇದೀವಿ ಪಾ. ಹಾ, ಗೌರಿ ಹಬ್ಬಕ್ಕೆ ಅರಿಶಿನ ಕುಂಕುಮ ತಗೊಂಡು ಒಬ್ಬಟ್ಟು ಅಡ್ಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಬರೀವಂತೆ. ಹಾ, ಗಣೇಶ ಗೌರಿ ಹಬ್ಬಕ್ಕೆ ಶುಭಾಶಯಗಳು ನಿನ್ಗೆ. ನಿನ್ ಶುಭಾಶಯನ ನಿಂತಾಗೆ ಇಕ್ಕೊಂಡು ಮುಚ್ಕೊಂಡು ರೈಟ್ ಹೇಳ ಇಲ್ಲಿಂದನ. ಹಾ, ಜಾಗ ಖಾಲಿ ಮಾಡು. ನಿನ್ ಮಕ ನೋಡಿದ್ರೆ ಮೈಯೆಲ್ಲ ಉರ್ದೋಗುತ್ತೆ ನನಗೆ. ಅವಳ ಜೊತೆಗೆ ನೀನೊಬ್ಳು ಬೇರೆ ಸೇರ್ಕೊಂಡಿದ್ಯಾ? ಹಾ, ಊರ್ ಮೀಗ ಐತೆ ನನ್ನ ಗಂಡನ ಎಲ್ಲಿ ಬಚ್ಚಿ ಕೇಳಿ ಅಂತಾನ ಹೇಳ್ದಿದ್ದೆ ಪೊಲೀಸ್ನವ್ರು ಬೆಂಡೆತ್ ಬ್ರೇಕ್ ಹಾಕ್ತಾರೆ, ಗಂಡನ ಹುಡಿಕೊಂಡ್ ಬರ್ತಾರೆ, ನೋಡ್ತಾ ಇರು. ಹಾ ಹಾ, ಬರ್ತಾರೆ ಬರ್ತಾರೆ. ನಿನ್ ಗಂಡ ಅದ್ ಯಾವಳ ಹಿಂದೆ ಹೋಗ್ಯವನೋ ಏನ್ ಕತ್ಯ? ನೀನು ಸುಮ್ನೆ ಅನುಮಾನ ಪಟ್ಟು ಊರ್ಮಿಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಾ. ಹಾ, ನಿನ್ನ ದೇವರು ಕ್ಷಮಿಸಲ್ಲ ಕಣೆ ಜಯಮ್ಮ. ಹಾ, ಆ ಊರ್ಮಿಳನಂತ ಒಳ್ಳೆ ಹುಡುಗಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ಕಿಡ್ನಾಪ್ ಮಾಡ್ಯವಳೆ ಅಂತಾನ. ಹಾ, ಆ ಗಣೇಶ ನಿನ್ನ ವಿಘ್ನನ ನಿವಾರಣೆ ಮಾಡಲ್ಲ, ಇನ್ನು ಜಾಸ್ತಿ ಆಗಂಗ್ ಮಾಡ್ತಾನೆ, ನೋಡ್ತಾ ಇರು. ಏ ಸರೋಜ, ನಿನ್ಗ್ಯಾಕೆ ಬೇಕು? ಅಲ್ಲ, ಅವಳು ಮೊದ್ಲೇ ಪಾಪ ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಂತಳಗೆ ಇನ್ನ ಉರ್ಸಕ್ ಬಂದಿದ್ಯಾ ಇಲ್ಲಿ? ಹೋಗೆ ಮುಚ್ಕೊಂಡು. ಹಬ್ಬ ಮಾಡ್ತಾ ಇದೀಯೇನೋ, ಒಳ್ಳೆ ರೀತಿಲಿ ಹಬ್ಬ ಮಾಡೋಗು, ಸುಮ್ನೆ ಇಲ್ಲಿ ಬಂದು ಗಲಾಟೆ ಮಾಡ್ಬೇಡ, ಹೋಗೆ ಸುಮ್ಮನೆ ಮುಚ್ಕೊಂಡು. ಬಂದ್ಬಿಟ್ಲು ಇವಳೊಬ್ಳು. ಹಾ, ಇಷ್ಟೊತ್ತು ಬಂದ್ ನಿಂತ್ಕೊಂಡು ಯಾಕ ಸುಮ್ಮನೆ ನಿಂತವಳಲ್ಲ, ಮಾತಾಡ್ಬೇಕಾಗಿತ್ತು ಇಟ್ಟತ್ಗೆ ಅಂತಂದೆ, ಕೊನೆಗೂ ಮಾತಾಡ್ಬಿಟ್ಟಲ್ಲ. ಹಾ, ಮಾತಾಡ್ತೀನಿ ಕಣೆ, ನನ್ಗೇನ್ ಭಯನ? ಹಾ, ಯಾರಿದ್ರೆ ಏನಂತೆ, ತಪ್ಪು ಮಾಡದೇ ಇರೋರು ಯಾರಿಗೂ ಹೆದರಿಕೆ ಮಲ್ಲ, ಮುಚ್ಕೊಂಡು ಹೋಗು, ಸುಮ್ಮನೆ ರೇಗಿಸ್ಬೇಡ. ರೇಗ್ಸಿರೆ ಜಯಮ್ಮ ಏನಿಲ್ಲ, ಕಪಾಳಕ್ ಬಾರಿಸ್ತಾಳೆ ನೋಡು. ಹೋಗು, ವಹಿಸ್ಕೊಂಡು ಹೋಗ್ಬೇಡ ಆಮೇಲೆ. ಆಯ್ತು ಹೇಳು, ಹೋಗ್ತೀನಿ. ನೀವ್ ಯಾಕೆ ಹಂಗಾಡ್ತೀರ? ಹಾ, ಅಲ್ಲ, ಊರ್ಮಿಳಂದು ಏನು ತಪ್ಪಿಲ್ಲ ಅಂತ ಗೊತ್ತಾದ್ಮೇಲೆ ಪೊಲೀಸ್ನವರು ಅವಳನ್ನ ಬಿಟ್ಟು ಕಳಿಸ್ತಾರೆ. ನಿನ್ ಗಂಡ ಯಾವಳಿಂದ ಹೋಗ್ಯಾನೋ ಏನೋ, ಹೋಗಿ ಹುಡ್ಕೋಗ್ ಹೋಗಿ ನೀನೇನೆ. ಪೊಲೀಸ್ನರಂತೂ ಹುಡ್ಕಲ್ಲ, ಏನೋ ಅವ್ರ ಕಾಟಾಚಾರ ಕಂಪ್ಲೇಂಟ್ ತಗೊಂಡು ಊರ್ಮಿಳನ ಅರೆಸ್ಟ್ ಮಾಡಿದಾರೆ ಅಷ್ಟೇನೆ. ಹಾ, ಅದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ, ಹೋಗು. ಜಯಮ್ಮರ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು? ಹಾ, ನಿನ್ ಗಂಡ ಏನು ಓಡೋಗಿಲ್ವಲ್ಲ, ಹೋಗು ಮುಚ್ಕೊಂಡು. ನೀನ್ ಹಿಂಗೆಲ್ಲನ ಅಲ್ಲಿ ಇಲ್ಲಿ ಬೀದ್ ಬೀದಿ ಅಲ್ತಿ ಅಲಿತಿದ್ರೆ ನಿನ್ ಗಂಡನು ಯಾವಳಿಂದ ನಾನು ಓಡೋಗ್ತಾನೆ, ಹೋಗು ಮುಚ್ಕೊಂಡು. ನನ್ ಗಂಡ ಯಾರೋ ಯಾಕೆ ಓಡೋಗ್ತಾನೆ? ನಾನು ಅವನ್ನ ಚೆನ್ನಾಗಿ ನೋಡ್ಕೊಂತೀನಿ. ನಾನೇನು ಜಯಮ್ಮನಂಗೆ ಬಿಟ್ಟು ಬಿಟ್ಟು ಹೋಗಲ್ಲ ಅಲ್ಲಿ ಇಲ್ಲೇನು. ಹಾ, ಗಂಡ ಅಂತಂದ್ರೆ ಒಂದೀಟು ಮರ್ಯಾದೆ ಇಲ್ವಲ್ಲ, ಅದಕ್ಕೆ ಮತ್ತೆ ಅವಳ ಗಂಡ ಅವ್ರ ಇವರಿಂದ ಸುತ್ತಾರೆ. ಅದು ನಾನೇನು ಈ ಜಯಮ್ಮನಂಗೆ ಬಿಟ್ಟು ಬಸಿ ಮಾಡ್ಕೊಂಡೇನಿ. ಈ ಸರೋಜಿ, ನೀನ್ ಜಾಸ್ತಿ ಆಗ್ತೈತಿ, ಹೋದ್ರೆ ಸರಿ. ಇವಾಗ ಏನೂ ಇಲ್ಲ ನೋಡು, ಅವತ್ ಬಿಟ್ಟಿದ್ ಸಾಲ್ದೇನೆ ಇನ್ನನ. ಹೋಗ್ತೀನಿ ಹೇಳ್ರಿ, ಹೋಗ್ತೀನಿ ಹೇಳ್ರಿ. ಹಾ, ಅನುಭವಿಸ್ತೀರಾ ನೀವು ಇನ್ನ ಎಲ್ಲಾರು.
ನೋಡ್ದೇನೆ ಲಸ್ಮಕ್ಕ, ಎಲ್ಲ ಹೆಂಗ ಆಡ್ಕೊಂತಾರೆ. ನನ್ ಗಂಡು ನಿನ್ನ ಯಾವಾಗ ಹುಡುಕಿ ಕೊಡ್ತಾರೋ ಏನೋ. ಪೊಲೀಸ್ನವರು ಪೊಲೀಸ್ನವ್ರು ಹುಡುಕಿ ಕೊಡ್ತಾರೆ, ಸುಮ್ನಿರು ಅಂತ ಹೇಳ್ದೆ. ಎಷ್ಟೊಂದ್ ದಿನ ಆತು, ಇನ್ನ ಬರ್ಲೇ ಇಲ್ಲ ನನ್ ಗಂಡ. ಅಯ್ಯೋ ಅಯ್ಯೋ, ಏನ್ ಮಾಡೋದು ಹೇಳು? ಎಲ್ಲಾರ ಮನೆಗೂ ಗೌರಿ ಗಣೇಶ ಹಬ್ಬ ಮಾಡ್ತಾ ಇದಾರೆ. ನಮ್ಮ ಮನೆಗೆ ಸತ್ತಿರೋರ್ ಮನೆಗೆ ಸೂತ್ಕ ಇದ್ದಂಗಿರೋದು ಐತಲ್ಲೇ ನಮ್ಮ ಮನೆ. ಅಯ್ಯೋ ದೇವ್ರೇ, ಏನ್ ಮಾಡೋದೆ? ಹೋಗ್ಲಿ ಬಿಡೆ, ಆಡ್ಕೆಮರ್ ಆಡ್ಕೆಂಬ್ಲಿ. ಪೊಲೀಸ್ನವ್ರು ಹುಡ್ಕೊಂಬಂದು ಕರ್ಕೊಂಬಂದೇ ಬರ್ತಾರೆ ನಿನ್ ಗಂಡನ. ನೀನೇನು ಯೋಚನೆ ಮಾಡ್ಬೇಡ, ಸುಮ್ಮನೆ ಹಬ್ಬ ಮಾಡೋಕ್ ಹೋಗಿ. ಹಾ, ಯಾವ ಹಬ್ಬ ಮಾಡ್ಲೇ ಲಸ್ಮಕ್ಕ? ನನ್ ಗಂಡ ನೋಡಿದ್ರೆ ಎಲ್ಲ ಇದ್ದಾನೆ ಅಂತ ಗೊತ್ತಿಲ್ಲ, ಯಾವಾಗ ಬರ್ತಾನೆ ಅಂತಾನೂ ಗೊತ್ತಿಲ್ಲ. ಆ ಪೊಲೀಸ್ನವ್ರು ಹುಡ್ಕೊಂಡ್ ಬರ್ತಾರೋ ಇಲ್ವೋ ಅದು ಗೊತ್ತಾಗ್ತಿಲ್ಲ. ಯಾವ ಸಂತೋಷಕ್ಕಂತ ಹೇಳಿ ಹಬ್ಬ ಮಾಡ್ಲಿ ಹೇಳು? ಅಯ್ಯೋ, ಯಾವ ಹಬ್ಬ ಮಾಡಿ ಏನಾಗ್ಬೇಕಾಗೈತೆ ಹೇಳತ್ತ. ಹಾ, ಅರೆ ಜೈಂದ ಅಕ್ಕ, ನಿಂದು ಗಂಡಾಗೆ ಕರ್ಕೊಂಬಂದ್ರು ನೋಡು ಪೊಲೀಸ್ನವರು. ಹಾ, ಕೋದಂಡಣ್ಣ ಬರ್ತಾ ಇದಾರೆ ನೋಡು ಅಲ್ಲಿ. ಏ, ಬಂದ್ಬಿಟ್ರಾ? ಬಂದ್ಬಿಟ್ರಾ? ಎಲ್ಲೋಗಿದ್ರಿ ನೀವು? ಹಾ, ಈ ಮನೆ ಬಿಟ್ಟು ಹೋಗಿದ್ರ ನೀವು ಅಥವಾ ನಿನ್ನ ಊರ್ಮಿಳ ಕಿಡ್ನಾಪ್ ಮಾಡಿದ್ಲಾ? ಹೇಳ್ರಿ, ಏನಾಗಿತ್ತು ನಿಮ್ಗೆ ಅಂತನಾ?
ಹ್ಞೂ ಕಣೆ ಜಯ, ಆ ಊರ್ಮಿಳನೇ ಸರಿ ಇಲ್ಲ, ಅವಳು ಕೆಟ್ಟಳ ಅವಳು. ಅವಳು ನಂಬಿ ನಾನು ಅವಳಿಂದೆ ಹೋಗಿ ಅವಳಿಗೆಲ್ಲ ಕೊಟ್ಬಿಟ್ಟಿದ್ದೆ. ಅದೇ ಕೊರಗ್ನಾಗೆ ನಾನು ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿರ್ಬೇಕಾದ್ರೆ ಅದು ಯಾರೋ ಬಂದು ಎಳ್ಕೊಂಡು ಹೋಗ್ಬಿಟ್ರು ಹೊಲ್ದ ಹತ್ರ ಕೂತ್ಕೊಂಡಿದ್ದನ್ನ. ಯಾರು ಅಂತನೂ ಗೊತ್ತಾಗ್ಲಿಲ್ಲ. ಆಮೇಲೆ ಊರ್ಮಿಳನ ಕಡೆಯವರು ನಿನ್ನ ಹೆಂಡತಿ ಏನೋ ಊರ್ಮಿಳಾಗೆ ಸಿಕ್ಕಿರೋ ಇದು ತೋಟನು ದುಡ್ಡು ಎಲ್ಲ ಕಿತ್ಕೊಂಡಿದ್ದಾಳೆ, ಅದಕ್ಕೆ ನಿನ್ನ ಕಿಡ್ನಾಪ್ ಮಾಡಿರೋದು ಅಂತ ಹೇಳಿ ಹೇಳಿದ್ರು. ಅವಾಗ ಗೊತ್ತಾಯ್ತು ಆ ಊರ್ಮಿಳ ಮನೆ ಹಾಳಿ ಎಂತವಳು ಅಂತಾನ. ಹ್ಞೂ, ನಾನು ತಪ್ಪಾಯ್ತು, ಕ್ಷಮಿಸ್ಬಿಡೆ. ಅವಳಿಂದೆ ಹೋಗಿ ನಾನು ತಪ್ಪು ಮಾಡಿಬಿಟ್ಟೆ.
ಸರ್, ನಮ್ಮ ಯಜಮಾನ್ರು ಎಲ್ಲಿದ್ರು ಇಷ್ಟು ದಿನನ?
ಅಲ್ಲಿ ಯಾವುದೋ ಒಂದು ಶೆಡ್ ಇತ್ತು ಕಣಮ್ಮ ಹೊಲದಲ್ಲಿ. ಹಾ, ಅದ್ಯಾವುದೋ ಸೊಟ್ಟನ್ಗೆರೆ ಅಂತೆ ಅದು. ಆ ಶೆಡ್ಡಲ್ಲಿ ಕೂಡಾಕಿದ್ರು ಯಾರೋ ರೌಡಿಗಳು. ಆದ್ರೆ ನಾವು ಹೋದಾಗ ಯಾರು ಇರ್ಲಿಲ್ಲ, ನಿಮ್ಮ ಯಜಮಾನ್ರು ಒಬ್ಬರೇ ಇದ್ರು. ಕೈ ಕಾಲು ಎಲ್ಲ ಕಟ್ಟಾಕ್ಬಿಟ್ಟಿದ್ರು. ಅವಾಗ ನಾವು ಬಿಡಿಸ್ಕೊಂಡ್ ಬಂದ್ವಿ. ಹಾ, ಊರ್ಮಿಳನೇ ತೋರಿಸಿದ್ದು ಆ ಶೆಡ್ ಎಲ್ಲಿದೆ ಅಂತ ಹೇಳಿ. ಈಗ ಅವಳಿಗೆ ಜೈಲ್ಗೆ ಹಾಕಿದೀವಿ, ಅನುಭವಿಸ್ತಾಳೆ, ಸುಮ್ಮನೆ ಇರ್ರಿ ಮಾಡಿರೋ ತಪ್ಪಿಗೆ.
ಇದೇನಪ್ಪ ಇದು, ಜಯಮ್ಮನ್ ಗಂಡನ್ನ ಈ ಪೊಲೀಸ್ನವ್ರು ಹುಡುಕೊಂಡ್ ಕರ್ಕೊಂಬಂದ್ಬಿಟ್ಟವ್ರೆ. ಎಲ್ಲಿದ್ದ ಇವನು? ನಿಜವಾಗ್ಲೂ ಊರ್ಮಿಳ ಕಿಡ್ನಾಪ್ ಮಾಡಿದ್ಲಾ ಅಥವಾ ಯಾವಳಿಂದನಾದ್ರೂ ಓಡೋಗಿದ್ನಾ? ಸಾರ್, ಸಾರ್, ತುಂಬಾ thank you sir. ನಮ್ ಗಂಡ ನುಡಿ ಕೊಟ್ಟಿದ್ದಕ್ಕೆ ನಿಮ್ಮಿಂದನ ತುಂಬಾ ಉಪಕಾರ ಆಯ್ತು ನಮ್ಗೆ. ಊರ್ಮಿಳನ್ ಮಾತ್ರ ಬಿಡ್ಬೇಡ್ರಿ, ಸರಿಯಾಗಿ ಶಿಕ್ಷೆ ಕೊಡ್ರಿ ಅವಳಿಗೆ. ಹಾ, ಅಲ್ಲೇ ಇರ್ಬೇಕು, ಕೊಳಿಬೇಕು ಜೈಲ್ನಾಗೇನಿ. ಅವಳಿಗೆ ಮಾತ್ರ ಜಾಮೀನ್ ಸಿಗ್ಲೇಬಾರ್ದು ಸರ್, ಹಂಗ್ ಮಾಡ್ರಿ ಹೇಳ್ತೀನಿ.
ಸರಿ ಆಯ್ತಮ್ಮ. ಹಾ, ನಾವಿನ್ ಬರ್ತೀವಿ. ನಿಮ್ಮ ಗಂಡನ ನಿಮ್ಮ ಮನೆ ಹತ್ರ ಬಿಟ್ಟು ಹೋಗೋಣ ಅಂತೇಳಿ ಬಂದಿದ್ವಿ. ನಮಗೆ ಟೈಮ್ ಆಗುತ್ತೆ, ನಾವು ಹೋಗ್ತೀವಿ.
ಸರ್, ಬನ್ನಿ ಸರ್, ಊಟನಾದ್ರೂ ಮಾಡ್ಕೊಂಡು ಹೋಗಿರುತ್ತೆ.
ಇಲ್ಲಮ್ಮ, ಹಂಗೆಲ್ಲ ನಾವು ಊಟ ಗೀಟ ಎಲ್ಲೂ ಮಾಡೋದಿಲ್ಲ, ನಮಗೆ ಕೆಲಸ ಐತೆ, ಹೋಗ್ತೀವಿ ನಾವು. ಹಾ.
ಸರ್, ಆ ಊರ್ಮಿಳನ್ ನೋಡಕ್ಕೆ ನಾನು ಒಂದೇ ಒಂದ್ಸಲ ಆ ಸ್ಟೇಷನಿಗೆ ಬರ್ಬೋದಾ ಸರ್? ಹಾ, ಆ ಮನೆಯಾಳಿಗೆ ಮಕ್ಕುವುದು ಬೈದು ಬರಬೇಕು ಸರ್, ನನಗೆ ಸಮಾಧಾನ ಆಗೋವರೆಗೂ. ಅದಕ್ಕೊಂದೇ ಒಂದು ಅವಕಾಶ ಮಾಡ್ಕೊಡ್ರಿ ಸರ್ ನೀವು ದಯವಿಟ್ಟು. ಹೌದು ಸರ್, ಆ ಊರ್ಮಿಳ ಮನೆಯಾಳಿನ ನಾನು ಉಗಿಬೇಕು ಸರ್. ಇಂಥ ಅಲ್ಕ ಕೆಲಸ ಮಾಡ್ಯವಳಲ್ಲ, ಅಲ್ಕ ಕೆಲಸ ಮಾಡಿ ನಾಟಕ ಮಾಡ್ತಿದ್ಲಲ್ಲ, ನಾನು ಮಾಡೇ ಇಲ್ಲ, ನನಗೆ ಗೊತ್ತೇ ಇಲ್ಲ. ಯಾವ ನೀನು ಯಾವಳಿಂದ ಓಡೋಗ್ಯವನೋ ಏನೋ ನಿನ್ ಗಂಡ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಲಲ್ಲ, ಅವಳನ್ನ ನೋಡ್ಬೇಕು. ಹಾ.
ಆಯ್ತಮ್ಮ, ನಾಳೆ ಇಲ್ಲ ನಾಡಿದ್ದು ಹಬ್ಬ ಆದ್ಮೇಲೆ ನೀವು ಸ್ಟೇಷನಿಗೆ ಬಂದು ಅವಳನ್ನ ನೋಡ್ಬೋದು. ಹಾ, ನಾವಿನ್ ಬರ್ತೀವಿ.
ಸರಿ ಆಯ್ತು ಸರ್, ಬರ್ತೀವಿ. ಹೆಂಗೋ ನನ್ನ ಗಂಡ ಬಂದ್ರಲ್ಲ, ಇವಾಗ ನಾವಂತೂ ಗಣೇಶನ ಹಬ್ಬನ ಜೋರಾಗೆ ಮಾಡ್ತೀವಿ ಕಣೆ ಲಸ್ಮಕ್ಕ.
ಓ, ಏನೇ ಸರೋಜಿ, ನಿನ್ ಗಂಡ ಬರೋದಿಲ್ಲ ಅಂತ ಹೇಳ್ತಿದ್ದೆ. ಈಗ ನೋಡು ನನ್ ಗಂಡ ಹೆಂಗ್ ಬಂದಿದ್ದಾನೆ ಅಂತಾನ. ಪೊಲೀಸ್ನವರು ಹುಡಿಕೊಂಡು ಕರ್ಕೊಂಡ್ ಬಂದೇವ್ರಿ. ಪೊಲೀಸ್ನವರು ಸುಮ್ನೆ ಹೇಳ್ತಾರೆ ಕಾಟಾಚಾರಕ್ಕೆ ಅಂತ ಹೇಳ್ತಿದ್ದೆ. ಈಗೇನ್ ಹೇಳ್ತೀಯಾ? ಹಾ, ಎಲ್ಲ ಪೊಲೀಸ್ನವರು ಒಂದೇ ತರ ಇರಲ್ಲ ಕಣೆ, ನಿಯತ್ತ ಕೆಲಸ ಮಾಡೋರು ಇರ್ತಾರೆ. ಹಾ, ನಿನ್ನಂತ ಮನೆಯಾಳಿ ಹೇಳ್ಬಿಟ್ರೆ ಬರಲ್ವಾ ನನ್ ಗಂಡ? ಈಗ ನೋಡು, ಶಾಕಾತ ನನ್ ಗಂಡ ನೋಡಿ. ಬರ್ಲಿ ಬಿಡು, ಅದಕ್ ನಾನೇನ್ ಮಾಡೋಣ? ಹಾ, ಮತ್ತೆ ಹೇಳ್ತಿದ್ದೆ ನಿನ್ ಗಂಡ ಎಲ್ಲಿ ಬರ್ತಾನೆ, ಯಾವಳಿಂದ ನನ್ನ ಓಡೋಗ್ಯವನೆ ಅಂತಾನ. ಹಾ, ನೋಡ್ದ ಆ ಮನೆ ಆಳಿ ಊರ್ಮಿಳ ಕಿಡ್ನಾಪ್ ಮಾಡಿದ್ಲಂತೆ ನನ್ ಗಂಡನ್ನ. ಹಾ, ಅವಳಿಗೆ ಸರಿಯಾಗೈತಿ. ನೀನೂನು ಅವಳ ಜೊತೆ ಸೇರ್ಕೊಂಡು ಇಂಥದ್ದೇನೋ ಏನಾನ ಕೆಲಸ ಮಾಡು, ನಿನ್ನ ಅವಳ ಜೊತೆಗೇನೆ ಜೈಲ್ಗೆ ಹಾಕ್ತಾರೆ. ನಾನ್ಯಾಕೆ ಜೈಲ್ಗೆ ಹೋಗೋಣ? ನಾನು ಅಂತ ಕೆಲಸ ಮಾಡೋಣಲ್ಲ. ಹಾ, ನನ್ ಗಂಡ ನನ್ ಬಿಟ್ಟು ಎಲ್ಗೂ ಹೋಗೋದು ಇಲ್ಲ. ನಾನೇನು ನಿನ್ನಂಗಲ್ಲ. ಆಯ್ತು ಬಿಡಮ್ಮ, ನೀನ್ ನನ್ನಂಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹೋಗ್ ಹೋಗ್ ಮುಚ್ಕೊಂಡು. ಹಾ, ನಾವು ಗಣೇಶನ ಹಬ್ಬನು ಗೌರಿ ಹಬ್ಬನು ಭರ್ಜರಿಯಾಗಿ ಮಾಡ್ತೀವಿ. ಮಾ, ನಿನಗೂನು ಒಂದ್ ಜಾಕೆಟ್ ಪೀಸ್ ಕೊಟ್ಟು ಮಡ್ಲಕ್ಕಿ ಒಯ್ದು ಬಾಗಣ ಕೊಟ್ಟು ಕಳಿಸ್ತೀನಿ, ಇಸ್ಕೊಂಡು ಹೋಗಿವಂತೆ. ಹಾ, ಆ ಊರ್ಮಿಳಾಗುನು ಕೊಡಿವಂತೆ, ಜೈಲಿಗೆನೆ ತಕೊಂಡೋಗಿ. ಹಾ, ಸಾಯಂಕಾಲಕ್ಕೆ ಬಾರೆ. ನಿನ್ ಬಾಗಿನ ಯಾವಳಿಗೆ ಬೇಕಾಗೈತಿ? ನೀನೇ ಇಚ್ಛ. ಹಾ, ನನಗೆ ಯಾಕೆ ಕೊಡ್ತೀಯ? ಇಲ್ಲಿ ನಿಂತವ್ರಲ್ಲ ನಿನ್ ಚೇಲಾಗಳು, ಇಲ್ಲಸ್ಮಕ್ಕನು ಈ ಬಾನನು, ಅವ್ರಿಗೆ ಕೊಡು, ನನಗೇನು ಬೇಕಾಗಿಲ್ಲ. ನಾವು ಹಬ್ಬ ಮಾಡ್ತೀವಿ, ನಮ್ಮನೆಗೆ ಬಂದು ಬಾಗಣ ಇಸ್ಕೊಂಡು ಹೋಗ್ರಿ ನೀವೇನೆ. ಆಯ್ತು, ಬತ್ತೀವಿ ಹೇಳಿ, ಯಾವಾಗ ಬರೋಣ ಅಂತ ಹೇಳಿ ಹೇಳ್ಬಿಡು. ಬಂದು ಬಾಗಿಣ ಇಸ್ಕೊಂಡು ಊಟನೂ ಮಾಡ್ಕೊಂಡ್ ಬರ್ತೀವಿ. ಹಾ, ಚೆನ್ನಾಗಿ ಒಬ್ಬಟ್ ಗಿಬ್ಬಟ್ ಮಾಡಿ ರೆಡಿ ಮಾಡ್ಕೊಂಡಿರು, ಬಂದು ಬಾಗಿಣ ಇಸ್ಕೊಂಡು ಊಟ ಮಾಡ್ಕೊಂಡು ಬರ್ತೀವಿ. ಹಾ, ನೀನ್ ಕರೆದ್ಮೇಲೆ ನಾವು ಬರ್ದೇ ಇರಿದ್ರೆ ನೀ ಬೇಜಾರ್ ಮಾಡ್ಕೊಂತೀಯಲ್ಲ, ಅದಕ್ಕೆ. ಬಿಟ್ಟಿ ಸಿಗುತ್ತೆ ಅಂತಂದ್ರೆ ನನಗೂ ಇರ್ಲಿ, ನನ್ನ ಮಕ್ಳಿಗೂ, ನನ್ನ ಗಂಡಗೂ, ಎಲ್ಲರಿಗೂ ಇರ್ಲಿ ಅಂತ ಹೇಳ್ತೀಯಲ್ವೇನೆ? ಹಾ, ಏನೋ ಮಾತಿ ಕರೆದ್ರೆ ಬತ್ತಾಳಂತೆ, ಇವಳಿಗೋಸ್ಕರ ನಾನು ಅಡಿಗೆ ಮಾಡ್ಕೊಂಡು ಕಾಯ್ತಾ ಇರ್ಬೇಕಂತೆ. ಹೋಗ್ರೆ ಹೋಗ್ರಿ ಮುಚ್ಕೊಂಡು. ಹಾ, ನಾವ್ಯಾಕೆ ಹೋಗೋಣ? ನೀನು ಹೋಗ್ಬೇಕಾಗಿರೋಳು. ಹಾ, ನೀನ್ ಬಂದಿರೋದು ಜಯಮ್ಮನ ಮಂತಕ್ಕೆ, ಹೋಗು ಮುಚ್ಕೊಂಡು ನೀನು. ಈ ಗಣೇಶನ ಹಬ್ಬನ ಜೋರಾಗಿ ಮಾಡೋಣ. ಗಣೇಶನ್ ತಗೊಂಬರ್ರಿ, ಗೌರಿನೂ ಗಣೇಶನ ನಮ್ಮ ಮನೆಗೆ ಕುಂಡ್ರಸ್ಬಿಟ್ಟು ಎಲ್ಲರಿಗೂ ಬಾಗಿಣ ಕೊಡೋಣ. ಲಸ್ಮಕ್ಕಗೂ, ಭಾಗ್ಯಮ್ಮಗೂ, ಭಾನುಗೂ, ಗುಂಡಜ್ಜಿಗೂ, ನಿಂಗಮ್ಮಗೂ ಎಲ್ಲರಿಗೂ ಕೊಡೋಣ. ನನ್ಗಂತೂ ತುಂಬಾ ಸಂತೋಷ ಆಯ್ತು. ಹೆಂಗೋ ನೀವು ಬಂದ್ರಿ, ನಮ್ ದುಡ್ಡು ನಮ್ ತೋಟ ಎಲ್ಲ ಸಿಕ್ತು, ಎಲ್ಲ ಒಳ್ಳೇದಾಯ್ತು ಆ ವಿಘ್ನೇಶ್ವರನ್ ದಯೆಯಿಂದನ.
ಸರಿ ಆಯ್ತು ಕಣೆ, ಮಾಡೋಣ ಹೇಳು ಚೆನ್ನಾಗೇನೆ. ಹಾ, ತರ್ತೀನಿ. ಏನೇನು ಬೇಕು ಅಂತ ಹೇಳಿ ಹೇಳು. ಹೂವು, ಹಣ್ಣು, ಎಲೆ ಅಡಿಕೆ, ಬಾಳೆಹಣ್ಣು, ಆಮೇಲೆ ಗಣೇಶ, ಗೌರಿ ಎಲ್ಲ ತತ್ತೀನಿ ಹೇಳು.
ಅಂತೂ ನಮ್ ಜಯಮ್ಮಗೆ ಆ ವಿಘ್ನೇಶ್ವರನೇ ಬರ್ಬೇಕಾಯ್ತು ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ. ಹಾಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಇಷ್ಟಾರ್ಥಗಳನ್ನೆಲ್ಲನ ಆ ಪರಮಾತ್ಮ, ಆ ಗಣೇಶ ಎಲ್ಲ ವಿಘ್ನನ ನಿವಾರಣೆ ಮಾಡಿ ನಿಮ್ಮ ಆಸೆ ಎಲ್ಲ ನೆರವೇರಿಸಲಿ ಅಂತೇಳಿ ಕೇಳ್ಕೊತಾ ಇದ್ದೀವಿ. ಎಲ್ಲ ನನ್ನ ಸ್ನೇಹಿತರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಕಡೆಯಿಂದನೂ ಎಲ್ರಿಗೂ ಶುಭಾಶಯಗಳು. ನಾವಂತೂ ಭರ್ಜರಿಯಾಗಿ ಗಣೇಶ ಹಬ್ಬನ ಮಾಡ್ತಾ ಇದ್ದೀವಿ. ನೀವು ಎಲ್ಲರೂ ಬನ್ನಿ. ಹೆಣ್ಮಕ್ಳೆಲ್ಲ ಬಾಗಿಣ ಇಸ್ಕೊಂಡು ಹೋಗಿರಂತೆ, ಗಂಡು ಮಕ್ಕಳೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗಿ. ಗಣೇಶ ಹಬ್ಬನ ಚೆನ್ನಾಗಿ ಮಾಡ್ತೀವಿ.
ನಮ್ದು ಕಡೆಯಿಂದನೂ ನಮ್ಮ ಎಲ್ಲ ವೀಕ್ಷಕರಿಗೆ, ನಮ್ಮ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದೇ ಆಗ್ಲಿ.